Hi friends, welcome to my YouTube channel Danu Creations. ನಾನು ನಿಮ್ಮ ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಒಂದು ಕುಕ್ಕಿಂಗ್ ರೆಸಿಪಿ ಮಾಡಬೇಕು ಅಂತ. ಸೊ ಏನು ಕುಕ್ಕಿಂಗ್ ಮಾಡಬೇಕು ಅಂದರೆ ಹಸಿ ಅರಿಶಿನ ಬಳಸಿ ಒಂದು ಪಲ್ಯ ಮಾಡೋಣ ಅಂತ. ಸೊ ಅಂದರೆ ಸಬ್ಜಿ ಮಾಡೋಣ ಅಂತ. ಸೊ ಬನ್ನಿ, ತಡ ಮಾಡೋದು ಬೇಡ, ಹೇಗೆ ಈ ಪಲ್ಯ ಮಾಡೋದಂತ ನೋಡ್ಕೊಂಡು ಬರೋಣ. Let's go. So friends, ಬನ್ನಿ ಹಸಿ ಅರಿಶಿನ ಪಲ್ಯ ಮಾಡೋಣ. ಅಂದರೆ Raw Turmeric Curry ಮತ್ತು Kachi Haldi ki Sabji. So ಬನ್ನಿ, ಇಂಗ್ರೀಡಿಯೆಂಟ್ಸ್ನ ನೋಟ್ ಮಾಡ್ಕೊಳ್ಳಿ. ಹಸಿ ಅರಿಶಿನದ ಪಲ್ಯ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಸೊ ಬೇಗ ಬೇಗ ನೋಟ್ ಮಾಡ್ಕೊಳ್ಳಿ ಇಂಗ್ರೀಡಿಯೆಂಟ್ಸ್ನ. Let's start to do. So ಹಸಿ ಅರಿಶಿನ ತೊಗೊಂಡಿದ್ದೀನಿ ನೋಡಿ, ಈ ಥರ ಕಾಣಿಸುತ್ತೆ. ಇದು ಸೇಮ್ ಶುಂಠಿ ಥರನೇ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಹಸಿ ಶುಂಠಿ ಇರುತ್ತಲ್ಲ, ಇದೇ ಥರ ಇರುತ್ತೆ. ಬಟ್ ಇದನ್ನು ಮೇಲಿನ ಸಿಪ್ಪೆ ಪೀಲ್ ಮಾಡಿದಾಗ ಒಳಗಡೆ ಯೆಲ್ಲೋ ಕಲರ್ ಕಾಣಿಸುತ್ತೆ. ಸೊ ಇದು Raw Turmeric. So ಇದರ ನೀರಿನಲ್ಲಿ ಇಟ್ಟಿದ್ದೀನಿ, ಅಂದರೆ ವಾಶ್ ಮಾಡೋಕ್ಕೆ ಅಂತ ನೀರಿನಲ್ಲಿ ಇಟ್ಟಿದ್ದೆ. ಈಗ ಒಂದು ಸ್ಪೂನ್ ಹೆಲ್ಪಿಂದ ನಾವು ಮೇಲಿಂದ ಸಿಪ್ಪೆನ ಪೀಲ್ ಮಾಡ್ಕೋಬೋದು, ಅಂದರೆ ತೆಗಿಬೋದು. ಬಟ್ ನನಗೆ ಸಿಪ್ಪೆ ಅನ್ಕಂಫರ್ಟೇಬಲ್ ಆಯಿತು, ಬೇಗ ತೆಗಿಯೋಕ್ಕೆ ಬರಲಿಲ್ಲ, ತೆಗಿತಾರೆ. ಸೊ ನಾನು ಟ್ರೈ ಮಾಡಿದೆ, ಬಟ್ ಅದು ಬರಲಿಲ್ಲ. ಅದಕ್ಕೆ ನೆಕ್ಸ್ಟ್ ನಾನು ಪೀಲರಿಂದನೇ ತೊಗೊಂಡ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸೊ ನೋಡಿ, ಪೀಲರ್ ಸಹಾಯದಿಂದ ಎಲ್ಲ ಸಿಪ್ಪೆನೂ ತೆಗಿತಾ ಇದ್ದೀನಿ. ಬೇಗ ಬೇಗ ಸಿಪ್ಪೆ ತೆಗಿಯೋಣ. ಸೊ ನೋಡಿ, ಎಲ್ಲ ಅರ್ಶಿನದ ಕೊಂಬಂದು ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಥರ ಕಾಣಿಸುತ್ತೆ. ಈಗ ಇದೇನು ತುರಿಯೋದಿರುತ್ತಲ್ಲ, ಅದರಲ್ಲಿ ತುರಿಬೇಕಾಗತ್ತೆ ಅರ್ಶಿನ. ನೀವು ಕೊಬ್ಬರಿ ಎಲ್ಲ ತುರಿತೀರಲ್ಲ, ಕ್ಯಾರೆಟ್ ಇರ್ಬೋದು, ಕೊಬ್ಬರಿ ಇರ್ಬೋದು, ಅದೇ ಥರ ಇದನ್ನು ಹಸಿ ಅರ್ಶಿನ ಈ ಥರ ತುರಿಕೋಬೇಕು, ಗ್ರೇಟ್ ಮಾಡ್ಕೋಬೇಕು. ಸೊ ಇದನ್ನು ಅಷ್ಟು ಗ್ರೇಟ್ ಮಾಡ್ಕೊಳ್ಳೋಣ. ಸೊ ನೋಡಿ ಫ್ರೆಂಡ್ಸ್, ಈಗ ಗ್ರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನನ್ನ ಕೈ ನೋಡ್ತಿರ್ಬೋದು ಎಷ್ಟು ಯೆಲ್ಲೋ ಕಲರ್ ಬಂದಿದೆ, ನ್ಯಾಚುರಲ್ ಹಲ್ದಿ, ನ್ಯಾಚುರಲ್ ಯೆಲ್ಲೋ ಕಲರ್ ಬಂದಿದೆ. ಸೊ ತುರಿದ್ಬಿಟ್ಟಿದ್ದಕ್ಕೆ ನನ್ನ ಕೈಯೆಲ್ಲ ಎಲ್ಲೋ ಎಲ್ಲೋ ಕಾಣ್ತಾಯಿತ್ತು. ಈಗ ಪಲ್ಯ ಮಾಡೋಕ್ಕೆ ಶುರು ಮಾಡೋಣ. ಪಲ್ಯ ಮಾಡೋಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ತುಪ್ಪ ಹಾಕೋತಿದ್ದೀನಿ. ಇದನ್ನು ಎಣ್ಣೆನೇ ಬಳಸಲ್ಲ, ಬರೀ ತುಪ್ಪದಲ್ಲೇ ಮಾಡಬೇಕು ಈ ಪಲ್ಯನ. ಸೊ ನೋಡ್ಬೋದು, ಈಗ ಆಲ್ರೆಡಿ ಒಂದು ಅರ್ಧ ಬೌಲಷ್ಟು ತುಪ್ಪ ಹಾಕಿದ್ದೀನಿ. ಈಗ ಪಲಾವ್ ಎಲೆ, ಚಕ್ಕೆ ಮತ್ತು ಒಂದು 2ರಿಂದ 3 ಇದು ಲವಂಗ ತೊಗೊಂಡಿದ್ದೀನಿ. ಒಂದು ಸಣ್ಣದು ಹೆಚ್ಚು ಚಕ್ಕೆ, ಒಂದು ಸಣ್ಣದು ಇಷ್ಟೇ ಸ್ವಲ್ಪ ಸ್ವಲ್ಪ, ಮತ್ತು ಒಂದು ಪಲಾವ್ ಎಲೆ ಹಾಕ್ಕೊಂಡೆ. ಒಂದು 7ರಿಂದ 8 ಮೆಣಸು ಕಾಳು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಫ್ರೈ ಆಗಬೇಕದು ತುಪ್ಪದಲ್ಲಿ.
ಇದಕ್ಕೆ ಎಣ್ಣೆನೇ ಬಳ್ಸೋಕ್ಕೆ ಹೋಗಬೇಡಿ, ತುಪ್ಪನೇ ಬಳಸಬೇಕು. ತುಪ್ಪದಲ್ಲೇ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಈಗ ಜೀರಿಗೆ ಹಾಕೋತಾ ಇದ್ದೀನಿ. ಈಗ ಹಸಿಮೆಣ್ಸಿಕಾಯಿ, ಸಣ್ಣದಾಗಿ ಹೆಚ್ಚಿರೋ ಹಸಿಮೆಣ್ಸಿಕಾಯಿ, ಓಕೆನಾ, ಹಾಕ್ಕೊಂಡ್ಬಿಟ್ಟು ಈಗ ಒಂದು ಅರ್ಧಕ್ಕಿಂತ ಕಾಲ್ವಾಸಿಗಿಂತ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಕರಿಬೇವು ಹಾಕ್ಕೊಂಡ್ಬಿಟ್ಟು ಮತ್ತೆ ಫ್ರೈ ಮಾಡ್ಕೋಬೇಕು. ಹಿಂಗೆ ಹಾಕ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಫ್ರೈ ಆಗಬೇಕು ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ. ಈಗ ಉಳ್ಳಾಗಡ್ಡಿನ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೆ. ಒಂದು ಸಣ್ಣದಾದರೆ 2 ಉಳ್ಳಾಗಡ್ಡಿ ತೊಗೊಳ್ಳಿ, ದೊಡ್ಡದಾದರೆ ಒಂದೇ ಉಳ್ಳಾಗಡ್ಡಿ ಸಾಕಾಗುತ್ತೆ. ಸೊ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಬಿಡಿ ಬಿಡಿ ಹಾಕಬೇಕು, ಚೆನ್ನಾಗಿ ಫ್ರೈ ಆಗಬೇಕೀಗ. ಈಗ ಫ್ರೈ ಆಗೋ ತನಕ ವೇಟ್ ಮಾಡೋಣ. ಬಾಡಿಸ್ಕೊತಾನೆ ಇರಬೇಕು ಸ್ವಲ್ಪ ಹೊತ್ತು ಆದಮೇಲೆ. ಈಗ ಇದಕ್ಕೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ನಾನು ಮಾರ್ಕೆಟ್ನಲ್ಲಿರೋದು ತಂದಿದ್ದು ಹಾಕ್ತಾಯಿದ್ದೀನಿ, ನೀವು ಮನೇಲಿ ಮಾಡಿದ್ರು ಹಾಕ್ಕೋಬೋದು. 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಮತ್ತು ಚೆನ್ನಾಗಿ ಫ್ರೈ ಆಗಬೇಕು. ಅದೇ ಹಸಿ ವಾಸನೆ ಹೋಗಬೇಕಲ್ಲ, ಸೊ ಅಲ್ಲಿ ತನಕ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಟೊಮೆಟೊ ಸಣ್ಣದಾಗಿ ಹೆಚ್ಕೊಂಡಿರೋ ಟೊಮೆಟೊ ಹಣ್ಣು ಹಾಕೋತಾ ಇದ್ದೀನಿ. ಇದು ಅಷ್ಟೇ, ಸಣ್ಣ ಟೊಮೆಟೊ ಹಣ್ಣಾದರೆ 2 ಟೊಮೆಟೊ ಹಣ್ಣು ಹಾಕೋಬೇಕು, ದೊಡ್ಡದಾದರೆ 1 ಟೊಮೆಟೊ ಹಣ್ಣಾದರೆ ಸಾಕು. ಬಟ್ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರಬೇಕು. ಈಗ ಚೆನ್ನಾಗಿ ಫ್ರೈ ಆಗಬೇಕದು. ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಆಗಬೇಕು ಆ ತುಪ್ಪದಲ್ಲಿ. ಸೊ ಈಗ ಫ್ರೈ ಆದಮೇಲೆ ಈಗ ತುರಿದಿಟ್ಕೊಂಡಿರೋ, ಗ್ರೇಟ್ ಮಾಡಿಟ್ಕೊಂಡಿರೋದು ಏನು ಹಸಿ ಅರ್ಶಿಣನ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಫ್ರೈ ಆಗಬೇಕದು. ಈಗ ತುಪ್ಪದಲ್ಲೆಲ್ಲ ಫ್ರೈ ಆಗಬೇಕು. ಇದು ಸ್ವಲ್ಪ ಬೇಗ ಫ್ರೈ ಆಗಲ್ಲ, ಹಸಿದಲ್ವ, ಸ್ವಲ್ಪ ಲೇಟಾಗಿ ಫ್ರೈ ಆಗುತ್ತೆ. ಈಗ ತುಪ್ಪನೂ ಹಾಕ್ಕೊಂಡೆ ಮತ್ತೆ. ಸೊ ತುಪ್ಪ ಹಾಕ್ಕೊತಾನೆ ಇರೋದು, ತುಪ್ಪ ಬೇಕೇ ಬೇಕಿದಕ್ಕೆ. ಹೆಂಗಂದರೆ ಮೇಲೆ ತೇಲ್ತಾ ಇರಬೇಕು ತುಪ್ಪ, ಅಲ್ಲಿ ತನಕ ನೀವು ತುಪ್ಪ ಹಾಕ್ಕೊತಾನೇ ಇರಬೇಕು. ಫ್ರೈ ಆಗಿ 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 ಅದು ಮೇಲೆ ತೇಲುತ್ತೆ. ತೇಲಿದ ಮೇಲೆ ಆಮೇಲೆ ಅದು ಆಗಿದೆ ಅಂತ ಅರ್ಥ, ಓಕೆನಾ. ಅಲ್ಲಿ ತನಕ ತುಪ್ಪ ಹಾಕ್ತಾಯಿರಿ. ಈಗ ಒಂದು ಬೌಲಷ್ಟು ಫುಲ್ಲು ತುಪ್ಪ ಖಾಲಿ ಆಯಿತು. ಸೊ ಮತ್ತೆ ಇನ್ನೊಂದು ಅರ್ಧ ಬೌಲಷ್ಟು ತುಪ್ಪ ಬಳಸ್ತೇನೆ ನಾನೀಗ. ಈಗ ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ, ತುಂಬ ಜೋರಾಗಿ ಫ್ಲೇಮ್ ಇಟ್ಕೋಬೇಡಿ, ಹೈ ಫ್ಲೇಮ್ನಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕಾಗತ್ತೆ. ಈಗ ಹಸಿ ಬಟಾಣಿ ಬಟಾಣಿ ಅಂತೀರೋ, ನಾವು ಬಟಾಣಿ ಅಂತೀವಿ. ಹಸಿ ಬಟಾಣಿ, ಫ್ರೆಶ್ ಹಸಿ ಬಟಾಣಿನ ಹಾಕ್ಕೊಂಡೆ ಒಂದು ಬೌಲು, ಅರ್ಧ ಬೌಲಷ್ಟು, ಓಕೆನಾ. ಇದಕ್ಕೆ ಹಸಿ ಅರ್ಶಿಣದ ಪಲ್ಯಗೆ ಏನು ಬಟಾಣಿನೇ ಕಾಂಬಿನೇಷನ್. ಸೊ ತುಂಬ ರುಚಿಯಾಗಿರುತ್ತೆ. ಸೊ ಈಗ ಬಟಾಣಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು, ಬೇಯಬೇಕು. ನೀವು ಬಟಾಣಿ ಜಾಸ್ತಿ ಬೇಕಂದ್ರೂ ಇನ್ನೂ ಸ್ವಲ್ಪ ಹಾಕ್ಕೋಬೋದು, ಕಮ್ಮಿ ಬೇಕಂದರೆ ನೀವು ಕಡಿಮೆನೂ ಮಾಡ್ಕೋಬೋದು. ಈಗ ಬೆಂದಿದೆಯಲ್ಲೋ ಅಂತ ನೋಡ್ತಾ ಇದ್ದೀನಿ. ಸೊ ನೋಡಿ, ಇನ್ನೂ ಆಗಬೇಕು ಸ್ವಲ್ಪ. ಇದು ರೋಟಿಗೆ, ಚಪಾತಿಗೆ ತುಂಬ ರುಚಿಯಾಗಿರುತ್ತೆ ಈ ಪಲ್ಯ. ಅಫ್ಕೋರ್ಸ್ ನಾನು ಇದನ್ನು ಮಾಡಿ 2-3 ದಿನ ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ತಿಂದಿದ್ವಿ. ತುಂಬ ನಮ್ಮ ಮನೆಯಲ್ಲಿ ತುಂಬ ರುಚಿಯಾಗಿತ್ತು. ಸೊ ಈಗ ಗಟ್ಟಿ ಮೊಸರು ಒಂದು ಎಷ್ಟು 2 ಕಟೋರಿಯಷ್ಟು ಗಟ್ಟಿ ಮೊಸರು, ಈಗ ಒಂದು ಕಟೋರಿಯಷ್ಟು, ಒಂದು ಬೌಲಷ್ಟು ಗಟ್ಟಿ ಮೊಸರು ಹಾಕ್ಕೊಂಡೆ. ಈಗ ಇನ್ನೊಂದು ಬೌಲಷ್ಟು ಗಟ್ಟಿ ಮೊಸರು ಹಾಕ್ಕೋತಾ ಇದ್ದೀನಿ. ಟೋಟಲಿ 2 ಬೌಲಷ್ಟು ಗಟ್ಟಿ ಮೊಸರು ಹಾಕ್ಕೊಂಡೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಆಗಬೇಕದು, ಓಕೆನಾ. ಈಗೇನಿದು ಮೊಸರು ಹಾಕಿದ್ದಕ್ಕೆ ವೈಟ್ ಕಲರ್ ಕಾಣಿಸತ್ತಲ್ಲ, ಎಲ್ಲೋ ಇಲ್ಲಿ ಸ್ವಲ್ಪ ವೈಟ್ ವೈಟ್ ಕಾಣಿಸುತ್ತೆ ಮೊಸರು. ಬಟ್ ಆ ಥರ ಅದು ಬೆಂದಾದಮೇಲೆ ನೀವು ನೋಡ್ತೀರಾ, ಅದು ಈ ಥರ ಮೊಸರೇ ಕಾಣಲ್ಲ ಫುಲ್ಲು. ಈಗ 1 ಚಮಚಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಬಳಸಿದ್ದೀವಿ, ಅಚ್ಚ ಖಾರದ ಪುಡಿನೂ ಬಳಸ್ತಾ ಇದ್ದೀವಿ. ಇದು ಧನಿಯಾ ಪೌಡರ್. ಸೊ 1 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ. ಆ್ಯಕ್ಚುಲಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ, ಕಲರ್ ಚೇಂಜ್ ಆಗಿದೆ. ಬಟ್ ಮೊಸರಿಂದ ಎಲ್ಲೂ ಕಾಣೋದೇ ಇಲ್ಲ, ಇದರಲ್ಲಿ ಮೊಸರು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಸೊ ಇದು ಈಗ ತುಪ್ಪ ಹಾಕಿರ್ತೀವಲ್ಲ, ಅದು ತುಪ್ಪ ಎಲ್ಲ ಬರಬೇಕು ಮೇಲ್ಗಡೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲೂ ಆ್ಯಡ್ ಮಾಡಿಲ್ಲ, ಲಾಸ್ಟಲ್ಲಿ ಉಪ್ಪು ಆ್ಯಡ್ ಮಾಡ್ತಾಯಿರೋದು. ಈಗ ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸತ. ಈಗ ಬೇಯಕ್ಕೆ ಬಿಡಬೇಕು. ನೋಡಿ, ಮತ್ತೆ ತುಪ್ಪ ಬಳಸ್ತಾ ಇದ್ದೀನಿ. ಮತ್ತು ಅರ್ಧ ಕಟೋರಿಯಷ್ಟು ತುಪ್ಪ ಹಾಕೋದು, ಮಿಕ್ಸ್ ಮಾಡೋದು. ಒಂದು ಸ್ವಲ್ಪ ಬೆಂದಾದ್ಮೇಲೆ ಮತ್ತೆ ತುಪ್ಪ ಹಾಕೋದು, ಬೇಯಿಸೋದು. ಇದೇ ಥರ ಮಾಡಬೇಕು. ಅದು ಬೇಯೋ ತನಕ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಬೇಯೋಕ್ಕೆ. ಸ್ವಲ್ಪ ತುಪ್ಪ ಹಾಕಿ ಹಾಕಿ ಮಾಡಬೇಕು. ನೋಡಿ, ಮೇಲೆಲ್ಲ ತುಪ್ಪ ಹೆಂಗೆ ಕಾಣಿಸ್ತಾ ಇದೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ, ಸೊ ಸ್ವಲ್ಪ ಸ್ವೀಟಿಶ್ ಇದ್ದರೆ ಸ್ವಲ್ಪ, ಜಾಸ್ತಿ ಏನಲ್ಲ, ಸ್ವಲ್ಪ ಬೆಲ್ಲ ಹಚ್ಚಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೇನೆ. ಬೆಲ್ಲ ಎಲ್ಲ ಕರಗಬೇಕು. ನೋಡಿ, ಸೈಡಲ್ಲೆಲ್ಲ ತುಪ್ಪ ಹೆಂಗೆ ಕಾಣ್ತಾಯಿದೆ. ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು ಟೇಸ್ಟ್ ಮಾಡಿದ್ದಕ್ಕೆ. ಸೊ ಮತ್ತೆ ಖಾರ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ಉಳಿದಿರೋ ಧನಿಯಾ ಪೌಡ್ರು ಕೂಡ ಹಾಕ್ಕೊಂಡೆ.
ಈಗ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡೋಕ್ಕೆ ಇಟ್ಬಿಡೋಣ. ಈಗ ಅದು ತುಪ್ಪ ಎಲ್ಲ ಎಜ್ಜಲ್ಲಿ ಬರಬೇಕು, ಅಲ್ಲಿ ತನಕ ಇದು ಆಗಿಲ್ಲ ಅಂತಲೇ ಅರ್ಥ. ಮೇಲೆ ಫ್ಲೋಟ್ ಆಗಬೇಕು ತುಪ್ಪ, ಅಲ್ಲಿ ತನಕ ನಾವು ವೇಟ್ ಮಾಡಬೇಕಾಗತ್ತೆ. ಸೊ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಇಡೋಣ, ಸ್ವಲ್ಪ ಬೇಗ ಬೇಯಲಿ ಅಂತ. ಸೊ ಈಗ ಸ್ವಲ್ಪ ತಾಯಿತು ನೋಡೋಣ. ನೋಡಿ ಮೇಲೆ ತುಪ್ಪ ಯಾವ ಥರ ಕಾಣ್ತಾ ಇದೆ. ಈಗ ಮತ್ತೆ ಒಂದು ಸತ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಬಿಟ್ಮೇಲೆ ಮತ್ತೆ ತುಪ್ಪ ಕಾಣಿಸುತ್ತಲ್ಲ, ಅವಾಗ ಹೇಳ್ತೀನಿ ತುಪ್ಪ ಹೇಗೆ ತೆಗಿಬೇಕು ಅಂತ. ಅಂದರೆ ಈಗ ನಾವು ತುಪ್ಪ ಬಳಸಿರ್ತೀವಿ, ತುಂಬ ತುಪ್ಪ ಬಳಸ್ತೀವಿ. ಈಗ ಅದನ್ನು ವಾಪಸ್ಸು ತಗೋಬೇಕು, ಬರೀ ತುಪ್ಪದಲ್ಲೇ ಇರೋದಂತಲ್ಲ. ಮತ್ತೆ ಆ ತುಪ್ಪನ ವಾಪಸ್ ತೆಗಿಯೋಣ. ಈಗ ಅದು ಮೇಲೆ ಕಾಣಿಸುತ್ತಲ್ಲ ನೋಡಿ, ತುಪ್ಪ ಕಾಣಿಸ್ತಾ ಇದೆ. ಈಗ ಒಂದು ಸ್ಪೂನ್ ಹೆಲ್ಪಿಂದ ಆ ತುಪ್ಪನ ಒಂದು ಬೌಲಿಗೆ ತಕ್ಕೊಳೋಣ. ಓಕೆನಾ? ನೋಡಿ, ಅರ್ಶಿಣನೇ ತುಂಬಿದೆ ಅದರಲ್ಲಿ. ಇದನ್ನು ನೀವು ಬೇರೆ ಅಡುಗೆಗೂ ಯೂಸ್ ಬಳಸ್ಬೋದು. ಅಂದರೆ ಸಾರು ಮಾಡುವಾಗ, ಸಾಂಬಾರು ಮಾಡುವಾಗ, ಇಲ್ಲ ಬೇರೆ ಪಲ್ಯ ಮಾಡುವಾಗ, ಇಲ್ಲ ಚಪಾತಿ ಹಿಟ್ಟು ಏನಾದ್ರು ನಾದ್ತಿರಲ್ಲ ಅದರಲ್ಲೂ ಹಾಕ್ಬಿಟ್ಟು ಮಸಾಲೆ ಚಪಾತಿ ಥರನೂ ಮಾಡ್ಕೋಬೋದು. ಅದರಲ್ಲೆಲ್ಲ ಇರುತ್ತೆ ಉಪ್ಪು ಖಾರ ಎಲ್ಲ. ಸೊ ನೋಡಿ ಫ್ರೆಂಡ್ಸ್, ಹಸಿ ಅರ್ಶಿಣದ ಕೊಂಬದ ಪಲ್ಯ ರೆಡಿಯಾಗಿದೆ. ಒಂದು ಬೌಲ್ನಲ್ಲಿ ಹಾಕಿಬಿಟ್ಟು ಟ್ರೇನಲ್ಲಿ ಇಟ್ಬಿಟ್ಟು ಗಾರ್ನಿಷ್ ಮಾಡಿದ್ದೀನಿ. ಸೊ ತುಂಬ ಸಿಂಪಲ್ಲಾಗಿರೋ ಹಸಿ ಅರ್ಶಿಣದ ಪಲ್ಯ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, see you.